ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಎಲ್ಲರಿಗೂ ಸುಸ್ವಾಗತ. ಇಂದು ನಾವು ಕೋಟೆ ಶ್ರೀ ಪ್ರಸನ್ನ ವೆಂಕಟರಮಣ ದೇವಾಲಯಕ್ಕೆ ಬಂದಿದ್ದೇವೆ. KR road, Chamarajpet, Bengaluru. ಇಲ್ಲಿ ಶ್ರೀ ಸ್ವಾಮಿಯ ಬೆಳ್ಳಿಯ ಬ್ರಹ್ಮ ರಥೋತ್ಸವ ಇತ್ತು. ತುಂಬ ಚೆನ್ನಾಗಾಯಿತು, ಅದ್ಭುತವಾಗಿತ್ತು. ನೋಡಿ, ವೆಂಕಟರಮಣ ಸ್ವಾಮಿ ಆಶೀರ್ವಾದ ಕೃಪಾಕಟಾಕ್ಷ ನಮ್ಮೆಲ್ಲರ ಮೇಲೆ ಸದಾ ಇರಲಿ. ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸ್ ಮೇಲೂ ಎಲ್ಲರೂ ಭಕ್ತಾದಿಗಳು ಗೋವಿಂದ ಗೋವಿಂದ ನಾಮಸ್ಮರಣೆ ಮಾಡುತ್ತಾ ಬ್ರಹ್ಮ ರಥೋತ್ಸವವನ್ನು ಎಳೆಯುತ್ತಿದ್ದಾರೆ. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದರು. ಬ್ರಹ್ಮ ರಥೋತ್ಸವದ ತದನಂತರ ದೇವಸ್ಥಾನವನ್ನು ತೋರಿಸ್ತೇವೆ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಆ ಸ್ವಾಮಿಯ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ನೋಡಿ, ಎಷ್ಟು ಚೆನ್ನಾಗಿದೆ ಬೆಳ್ಳಿಯ ರಥೋತ್ಸವ. ಈ ರಥೋತ್ಸವ ನೋಡಲು ಎರಡು ಕಣ್ಣುಗಳು ಸಾಲದು. ಮಂಗಳವಾದ್ಯದೊಂದಿಗೆ ಬ್ರಹ್ಮ ರಥೋತ್ಸವ ಸಾಗುತ್ತಿದೆ.
ಗೋವಿಂದ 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 ಗೋವಿಂದ
ಇವ್ರದ್ದು ಸ್ವಲ್ಪ ತೆಗೀರಿ, ಇವ್ರದ್ದು ನಾಳೆ ಬರ್ಬೇಕು.
ಗೋವಿಂದ ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ.
ರಥೋತ್ಸವ ನಡೆದ ನಂತರ ಕಾರ್ಯಕ್ರಮ ಭಕ್ತಾದಿಗಳೆಲ್ಲರಿಗೂ ದೇವಾಲಯದ ಒಳಗಡೆ ಪುರೋಹಿತರೇ ಸ್ವತಃ ಪ್ರಸಾದವನ್ನು ಬಡಿಸುತ್ತಿದ್ದಾರೆ. ಶ್ರೀ ವೆಂಕಟರಮಣ ಸ್ವಾಮಿಯ ದೇವಾಲಯ ಇದು. ಗರ್ಭಗುಡಿ ತಾವು ಭಕ್ತಾದಿಗಳಿಗೆ ಪ್ರಸಾದವನ್ನು ನೀಡುತ್ತಿದ್ದಾರೆ. ಪುಳಿಯೋಗರೆ, ಬಿಸಿಬೇಳೆಬಾತು, ಕೋಸಂಬರಿ, ಮೊಸರನ್ನ ಪ್ರಸಾದ ರೂಪದಲ್ಲಿ ಎಲ್ಲ ಭಕ್ತಾದಿಗಳಿಗೂ ಬಡಿಸಿದರು. ನೋಡಿ, ದೇವಾಲಯದ ಒಳಗೂ ಕೂಡ ಭಕ್ತಾದಿಗಳೆಲ್ಲರೂ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದಾರೆ. ಶ್ರೀ ವೆಂಕಟರಮಣ ಸ್ವಾಮಿಯ ದೇವಾಲಯ ಗರ್ಭಗುಡಿ. ಆನಂತರ ದೇವಾಲಯ ದರ್ಶನವನ್ನು ಮಾಡಿಸ್ತೇವೆ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದಾರೆ. ಗಣೇಶ, ಮಂಜು ನಾವೆಲ್ಲ ಹೋಗಿದ್ವಿ. ದೇವಸ್ಥಾನದ ಪ್ರಸಾದ ತುಂಬ ಚೆನ್ನಾಗಿತ್ತು, ರುಚಿಯಾಗಿತ್ತು. ಆ ರುಚಿ ಎಲ್ಲೂ ಸಿಗಲ್ಲ ದೇವಸ್ಥಾನದ ಪ್ರಸಾದ ರುಚಿ ಅಷ್ಟು ರುಚಿಯಾಗಿರುತ್ತದೆ. ನೋಡಿ, ಎಲ್ಲರಿಗೂ ಬಡಿಸುತ್ತಿದ್ದಾರೆ ಪುರೋಹಿತರೇ ಸ್ವತಃ ಅವರ ಕೈಯಿಂದ. ಮೊಸರನ್ನ. ಶ್ರೀ ಪ್ರಸನ್ನ ಕೋಟೆ ವೆಂಕಟರಮಣ ದೇವಸ್ಥಾನದ ಗರ್ಭಗುಡಿ. ಈಗ ಸ್ವಾಮಿಗೆ ಮಹಾಮಂಗಳಾರತಿ ಆಗುತ್ತಿದೆ ನೋಡಿ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯತೆ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಸ್ವಾಮಿ ನೋಡಿ ದರ್ಶನ ಮಾಡಿಕೊಳ್ಳಿ ಹಾಗೂ ಆರತಿಯನ್ನು ಸ್ವೀಕರಿಸಿ. ತುಂಬ ಚೆನ್ನಾಗಿದೆ ದೇವಾಲಯ. ನೀವು ಕೂಡ ಇಲ್ಲಿ ಭೇಟಿ ನೀಡಿ. ಒಮ್ಮೆ ಬಂದರೆ ಮತ್ತೆ ಮತ್ತೆ ಈ ದೇವಾಲಯಕ್ಕೆ ಬಂದು ಸ್ವಾಮಿಯ ದರ್ಶನ ಮಾಡಬೇಕು ಅನ್ನಿಸುತ್ತದೆ. ತುಂಬ ಚೆನ್ನಾಗಿದೆ ನೋಡಿ. ಹತ್ತಿರದಿಂದ ನೋಡಿ ವೆಂಕಟೇಶ್ವರ ಸ್ವಾಮಿಯನ್ನು. ಗೋವಿಂದ ಗೋವಿಂದ ಗೋವಿಂದ. ಮತ್ತೊಮ್ಮೆ ಆರತಿಯನ್ನು ನೋಡಿ.
ಶ್ರೀ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಳ್ಳಿ. ಜೈ ರಾಮ್ ಶ್ರೀರಾಮ್ ಜೈ ಜೈ ರಾಮ್. ತುಂಬ ಚೆನ್ನಾಗಿದೆ ಅಲ್ಲ ಅಲಂಕಾರ ಸ್ವಾಮಿದು. ವೆಂಕಟರಮಣ ಸ್ವಾಮಿ ದೇವಾಲಯದ ಒಳಗಿನ ಗೋಪುರ ನೋಡಿ, ಮುಂಭಾಗ ತುಂಬ ವಿಶಾಲವಾಗಿದೆ, ತುಂಬ ಚೆನ್ನಾಗಿದೆ ದೇವಾಲಯ. ನೋಡಲು ಎರಡು ಕಣ್ಣು ಕೂಡ ಸಾಲದು. ಇದು ಹಳೆ ಕಾಲದ ದೇವಾಲಯ. ನೋಡಿ, ಇದೇ ಆಂಜನೇಯ ಸ್ವಾಮಿಯ ಗರ್ಭಗುಡಿ. ದೇವಾಲಯದ ಬಲಭಾಗದಲ್ಲಿದೆ ವೆಂಕಟರಮಣ ಸ್ವಾಮಿದು, ಎಡಭಾಗದಲ್ಲಿ ತಾಯಿ ಮಹಾಲಕ್ಷ್ಮಿದು. ಗರುಡ ದೇವರು, ಆಂಜನೇಯ ಸ್ವಾಮಿ, ಬೃಂದಾವನ. ಈಗ ಅಮ್ಮನವರ ದರ್ಶನ ಮಾಡೋಣ. ಅಮ್ಮನವರ ದೇವಾಲಯದ ಮುಂಭಾಗ ನೋಡಿ ಎಷ್ಟು ಚೆನ್ನಾಗಿದೆ. ಈ ದೇವಾಲಯದಲ್ಲಿ ಮೇ 27ರ ತನಕ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪೂಜೆ ಪುನಸ್ಕಾರಗಳು ನಡೆಯುತ್ತಿದೆ. ನೀವು ಕೂಡ ಭೇಟಿ ನೀಡಬಹುದು. ಆ ತಾಯಿಯ ದರ್ಶನ ಮಾಡಿಕೊಳ್ಳಿ. ತಾಯಿ ಮಹಾಲಕ್ಷ್ಮಿ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀಂತ ವಿದ್ಮಹೇ ವಿಷ್ಣುಪತ್ನಿಂತ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಆ ತಾಯಿಗೆ ಆರತಿಯನ್ನು ಮಾಡುತ್ತಿದ್ದಾರೆ. ಅಲ್ಲಿಂದಲೇ ಆರತಿಯನ್ನು ಸ್ವೀಕರಿಸಿ. ದೇವಸ್ಥಾನ ತುಂಬ ಚೆನ್ನಾಗಿದೆ ಅಲ್ಲ. ದೇವಾಲಯದ ಮುಂಭಾಗ ನೋಡಿ, ಬಂದಿರುವ ಭಕ್ತಾದಿಗಳಿಗೆಲ್ಲ ಪಾನಕ, ನೀರು, ಮಜ್ಜಿಗೆ, ಕೋಸಂಬರಿಯನ್ನು ವಿತರಿಸುತ್ತಿದ್ದಾರೆ. ಒಳಗೆ ಕೂಡ ಕೊಟ್ಟರು.
ಸೊ ಮಿಕ್ಕಿದ್ದೆಲ್ಲ ಬಂದಿರೋ ಹೊರಗಡೆ ಜನ ಎಲ್ಲ ಬರ್ತಾ ಇದ್ದಾರಲ್ಲ, ಅವ್ರಿಗೆಲ್ಲ ಹಂಚುತ್ತಿದ್ದಾರೆ. ನೋಡಿ, ಗಣೇಶ ಕೋಸಂಬರಿನ ಇಸ್ಕೊಂಡಿದ್ದಾರೆ. ನಮ್ಮ ಚಾನಲ್ಗೆ ಹೊಸಬರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ನಮಗೆ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ಎಲ್ಲರಿಗೂ thank you for watching. ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಜೈ ವೆಂಕಟೇಶ್ವರ ಸ್ವಾಮಿ ಕಿ.